ಆಯಿತಾ ಕಾಫಿ ಎಲ್ರದ್ದು? ಸ್ಕಂದ ಮುಂದೆ ಲೈವ್. ನೋಡೋಣ ಫಸ್ಟ್ ಯಾರಿವತ್ತು ಲೈವ್ಗೆ ಬರ್ತಾ. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ? ಕಾಫಿ ಆಯಿತಾ? ಇವತ್ತಿನ ದಿನ ಎಲ್ಲ ಹೇಗಿತ್ತು? ಕಮೆಂಟ್ ಮಾಡಿ ನೋಡೋಣ ಫಸ್ಟ್ ಯಾರು ಇವತ್ತು ಲೈವಿಗೆ ಜಾಯಿನ್ ಆಗ್ತಾರೆ ಅಂದ್ಬಿಟ್ಟು. ಬ್ರದರ, ಸಿಸ್ಟರ? ಆರು ಗಂಟೆಗೆ ಇವತ್ತು ಲೈವ್ ಮಾಡಿಲ್ಲ. ನೋಡೋಣ ಎಷ್ಟು ಜನಕ್ಕೆ ನೋಟಿಫಿಕೇಷನ್ ಹೋಗಿರತ್ತೆ, ಎಷ್ಟು ಜನ ಜಾಯಿನ್ ಆಗ್ತಾರೆ ಅಂದ್ಬಿಟ್ಟು. ಹ್ಞೂ ಯಾರು ಬರ್ತಿಲ್ವೇ ಲೈವಿಗೆ? ನೋಡೋಣ ಒಂದು ಫೈವ್ ಮಿನಿಟ್ಸ್. Welcome ಎಲ್ರಿಗೂ. ಕೇಳಿಸ್ತಾ ಇದೆಯಾ ವಾಯ್ಸು ಅಥವಾ ಡಿಸ್ಟರ್ಬೆನ್ಸ್ ಏನಾದರೂ ಇದೆಯಾ ಅಥವಾ ನೆಟ್ವರ್ಕ್ ಇಶ್ಯೂ ಇದೆಯಾ? ಅದು ಯಾರೋ ಒಬ್ಬರು ಲೈವಿಗೆ ಬಂದರು. Welcome. ಯಾರಿದು? ಆಯಿತಾ ಕಾಫಿ? ಕಮೆಂಟ್ ಮಾಡಿ. ಕೇಳಿಸ್ತಾ ಇದೆಯಾ ನಾನು ಮಾತಾಡ್ತಾ ಇರೋದು? ವಾಯ್ಸ್ ಕೇಳಿಸ್ತಾ ಇದೆಯಾ? ಗುರುಪ್ರಸಾದ್ ಹಾಯ್ ಅಂತಿದ್ದಾರೆ. ಹಾಯ್ ಹಾಯ್ ಗುರು, ಆಯಿತಾ ಕಾಫಿ? ಏನು ಮಾಡ್ತಿದ್ದಾರೆ ಮಕ್ಕಳು? ಹಿಂಗೆ ಬಂದು ಹಂಗೆ ಹೋಗ್ಬಿಟ್ರು. ಆಯಿತಾ ಕಾಫಿ? ಕೇಳಿಸ್ತಾ ಇಲ್ವಾ? ನೆಟ್ವರ್ಕ್ ಇಶ್ಯೂ ಆಗಿದೆಯಾ? ಏನು ಕೇಳಿಸ್ತಾ ಇಲ್ವಾ ಮಾತಾಡ್ತಾ ಇರೋದು? ಕಮೆಂಟ್ ಮಾಡಿ. ಗಣೇಶ್ ನಾಯ್ಕ್ ಬ್ರದರ್ ಬಂದರು. ಹಾಯ್ ಸಕಲೇಶ್ಪುರ ಅಂತಿದ್ದಾರೆ. ಹಾಯ್ ಬ್ರದರ್, welcome. ಆಯಿತಾ ಕಾಫಿ? ಕಾಫಿನಾ ಟೀನಾ? ಕಾಫಿ ಟೀ ಆಯಿತಾ? ಹೈಡಲ್ಲಿರೋರು ದಯವಿಟ್ಟು ಕಮೆಂಟ್ ಮಾಡಿ, ಒಂದು ಲೈಕ್ ಮಾಡಿ ಹಾಗೆ ವಿಡಿಯೋಗೆ. ಸೂಪರ್ ಸೂಪರ್ ಅಂತಿದ್ದಾರೆ. Thank you brother. ಏನು ಸೂಪರ್ ಲೈವಾ? ನೋಡಿ ಇಬ್ಬರು ಮೂವರು ಇದ್ದಾರೆ ಲೈವಲ್ಲಿ, ಇನ್ನೇನು ಸೂಪರ್ ಆಗುತ್ತೆ ಬ್ರದರ್ ಲೈವು. Super super. Like ಮಾಡಿ ಹಾಗೆ ವಿಡಿಯೋಗೆ. ಈಗ ತಾನೇ ಕೆಲಸದಿಂದ ಬಂದೆ. Okay okay, time six o'clock, ಇನ್ನೂ ಒಂದು ಫೈವ್ ಮಿನಿಟ್ಸ್ ಇದೆ. ಹೈಡಲ್ಲಿರೋರು ಕಾಣಿಸ್ತಿಲ್ಲ ಬಟ್ ಚೆನ್ನಾಗಿ ಕೇಳಿಸ್ತಾ ಇದೆ ಅಂತಿದ್ದಾರೆ. ಹಾಂ ಓಕೆ, ಇವಾಗ ಕಾಣಿಸ್ತಿದೆಯಾ? ಲೈಕ್ ಡನ್ ಓಕೆ ಅಂತಿದ್ದಾರೆ. Thank you Venkatesh brother. Guruprasad ಅವರೇ ಲೈಕ್ ಮಾಡಿ ಹಾಗೆ ವಿಡಿಯೋಗೆ. Venkatesh oh thank you Guruprasad, ಎಷ್ಟೊಂದು ಹಾರ್ಟ್ಗಳು ಕಳಿಸಿದ್ದಾರೆ. ಹ್ಞೂ thank you thank you. Like ಮಾಡಿದ್ರಾ ವಿಡಿಯೋಗೆ? ಏನು ಡ್ಯೂಟಿ ಮುಗೀತಾ? ಡ್ಯೂಟಿ ಇತ್ತಾ ಇವತ್ತು? ಸ್ಯಾಟರ್ಡೇ ಡ್ಯೂಟಿ ಇತ್ತಾ ಅಥವಾ ಮನೇಲೇನಾ? ಐಡಲ್ಲಿರೋರು ದಯವಿಟ್ಟು ಲೈವಿಗೆ ಜಾಯ್ನ್ ಆಗಿ ಸಪೋರ್ಟ್ ಮಾಡಿ. ಕಾಫಿ ಟೀ ಆಯಿತಾ? ಯಾಕೆ ಮರೆಯಲ್ಲಿ ನಿಂತು ವೀಕ್ಷಣೆ ಮಾಡ್ತಿದ್ದೀರಾ? ಲೈವಿಗೆ ಬನ್ನಿ.
ಹಾಯ್ ಅಕ್ಕ ಅಂತಿದ್ದಾರೆ ಚಂದ್ರಶೇಖರ್. ಹಾಯ್ ಬ್ರದರ್, welcome ಲೈವ್ಗೆ. ಲೈಕ್ ಮಾಡಿದ್ದೆ ದೊಡ್ಡಮ್ಮ ಅಂತ. ಓ, ಯಾರಿದು? ಅಚ್ಚುನಾ? ಹಾಂ, okay okay, thank you Achu, thank you so much. Chandrashekhar brother, ನಿಮ್ದಾಯ್ತಾ coffee tea? Welcome ಲೈವ್ಗೆ. Bhagya Bhavya, hi aunty, ಹೇಗಿದ್ದೀರಾ ಅಂತಿದ್ದಾರೆ ಭವ್ಯ. ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ಯಾರಿದು ಭವ್ಯ? ಅಣ್ಣ ಅಣ್ಣ ಇಲ್ಲೇ ಆ ಕಡೆಗೂ ಈ ಕಡೆಗೂ ಈ ಕಡೆಗೂ ಆ ಕಡೆಗೂ ತಿರುಗ್ತಾ ಇದ್ದಾನೆ. ನಿನ್ನ ತಂಗಿ ಟಿ ವಿ ನೋಡಿದ್ರೆ ಫುಲ್ಲು ಬ್ಯುಸಿಯಾಗಿದ್ದಾಳೆ. ಶಿವಪ್ರಸಾದ್ ಬ್ರದರ್ ಬಂದರು, ಹಾಯ್ ಅಂತಿದ್ದಾರೆ. ಭವ್ಯ, ಇದು ಭುವಿನಾ? ಭುವಿನ ಮೆಸೇಜ್ ಮಾಡ್ತಾ ಇರೋದು, ಹಾಯ್ ಆಂಟಿ ಹೇಗಿದ್ದೀರಾ ಅಂತ. ಆಯ್ತಾ ಬ್ರದರ್ ಕಾಫಿ? ಶಿವಪ್ರಸಾದ್ ಬ್ರದರ್, ನಿಮ್ದಾಯ್ತಾ ಕಾಫಿ? ಹೇಗಿದ್ದೀರಾ? Welcome ಲೈವ್ಗೆ. ಹಾಗೆ ಯಾರಾದರೂ ಹೊಸದಾಗಿ ಲೈವಿಗೆ ಜಾಯ್ನ್ ಆಗಿದ್ರಂದರೆ ಪ್ಲೀಸ್ ಸಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಮಾಡಿ, ವಿಡಿಯೋಗೆ ಸಪೋರ್ಟ್ ಮಾಡಿ. ಯಾರಾದರೂ ಹೊಸದಾಗಿ ಯೂಟ್ಯೂಬ್ ಚಾನಲ್ ಇರೋರು ಬಂದಿತ್ತು ಅಂತಂದರೆ ನಂದು ಯಾವುದಾದ್ರೂ ವೀಡಿಯೋಗೆ ಕಮೆಂಟ್ ಮಾಡಿ, ನಾನು ನಿಮಗೆ ವಾಪಸ್ ಕನೆಕ್ಟ್ ಆಗ್ತೀನಿ. ಯಾವ ಊರು ಅಂತಿದ್ದಾರೆ. ಕರಣ್ ಹಾಯ್ ಅಕ್ಕ ಅಂತಿದ್ದಾರೆ. Hi brother, welcome. Sunil brother hi hi, welcome ಇಬ್ರಿಗೂ. ಯಾವ ಊರು ಅಂತಿದ್ದಾರೆ. Sakleshpur brother, Hassan district Sakleshpur. Vittal brother ಬಂದರು, ಹಾಯ್ ಅಂತಿದ್ದಾರೆ. Hi hi. Vittal brother love you ಅಂತಿದ್ದಾರೆ. ಲವ್ you ಅಣ್ಣ, love you, love you so much. ಏನಿದು ಇವ್ರ ಹೆಸರು? ವೇಲ ವೇಲುನಾ? ವೇಲ ಯಾದವನ್ನ ಸೂಪರ್ ಅಂತಿದ್ದಾರೆ. ಹಾಯ್ ಬ್ರದರ್, welcome. ಆಯಿತಾ ಕಾಫಿ? ಹಾಗೆ ಒಂದು ಲೈಕ್ ಮಾಡಿ, ವಿಡಿಯೋಗೆ ಒಂದು ಲೈಕ್ ಮಾಡಿ. ಸಿಕ್ಸ್ಟೀನ್ ಮೆಂಬರ್ಸ್ ಸೈಡಲ್ಲಿ. ಕೇಳಿಸ್ತಾ ಇದೆಯಾ? ವಾಯ್ಸ್ ಕೇಳಿಸ್ತಾ ಇದೆಯಾ? ಕೇಳಿಸ್ತಾ ಇಲ್ವಾ? ಇನ್ನೂ ಒಬ್ಬರು ಯಾರೋ ಲೈಕ್ ಮಾಡಿದ್ರು. Thank you, thank you so much like ಮಾಡಿದ್ದಕ್ಕೆ. ಓ, ಎಷ್ಟೊಂದು ಮೆಸೇಜ್ ಬಂದಿದೆ, ಯಾಕೆ? ನೆಟ್ವರ್ಕ್ ಇಶ್ಯೂ ಅಂತ ಅನಿಸತ್ತೆ, ತುಂಬ ಲೇಟಾಗಿ ಬರ್ತಿದೆ. ಆಯ್ತು ಚಿನ್ನ ಅಂತಿದ್ದಾರೆ. ಓ ದೇವರೇ. Sunil brother, what you do for li ಏನಿದು?
What you do for ಲಿವಿಂಗಾ? Living or home maker? Home maker brother, home maker. Love you ಅಕ್ಕ ಅಂತಿದ್ದಾರೆ. ಲವ್ you ತಮ್ಮ, love you, love you. Snehin brother hi ಅಕ್ಕ ಅಂತಿದ್ದಾರೆ. Hi hi, welcome. Harshita sister ಬಂದರು, ಹಾಯ್ ಅಕ್ಕ ಅಂತಿದ್ದಾರೆ. ಹಾಯ್ ಹರ್ಷಿತಾ ಸಿಸ್ಟರ್, ಆಯ್ತಾ ಕಾಫಿ? ಫಿಫ್ತ್ ಲೈಕ್ ಅಂತಿದ್ದಾರೆ. Thank you. Somashekh Shekharappa hi ಅಂತಿದ್ದಾರೆ. Hi brother, welcome. Miss you aunty ಅಂತೆ ಮಿಸ್ಟರ್ ಮಲ್ಲಿ. Your name ಅಂತ ಹೇಳ್ತಿದ್ದಾರೆ Namrata brother. Tea sister, tea ಆಯಿತು ಸಿಸ್ಟರ್, ನಮ್ಮದು ಕಾಫಿ ಆಯಿತು. ನಿಮ್ದು ಆಯಿತಾ ಕಾಫಿ? ಹೇಗಿದ್ದೀರಾ, ಆರಾಮಿದ್ದೀರಾ? Welcome ನಿಮಗೆ ನಮ್ಮ ಲೈವಿಗೆ ಬಂದಿರೋದಕ್ಕೆ. ಹಾಯ್ ಅಂತಿದ್ದಾರೆ my love brother. ನಿಮ್ಮ ಹೆಸರು ಕೇಳ್ಕೊಬೋದಾ? My love, love you ಅಕ್ಕ ಅಂತಿದ್ದಾರೆ. Thank you ತಮ್ಮ, thank you so much. Shiva vlogs welcome, welcome. ಎಲ್ರಿಗೂ ಲೈವ್ಗೆ welcome. Hello madam ಅಂತಿದ್ದಾರೆ Bharat Kumar. Hello hello brother, welcome. ಏನಿದು G R P S exams ರಸಾರನ ಪ್ರಸಾರನ ರಸಾರನ ಏನಿದು? ನಮ್ರತ ನೈಸ್ ಅಂತಿದ್ದಾರೆ. Thank you brother, thank you so much. Don't call me brother, ಅಣ್ಣಯ್ಯ ಅಂತ ಹೇಳಬೇಕಾ? ಬ್ರದರ್ ಅಂತ ಹೇಳ್ಬಾರ್ದಾ? ನಿಮಗೆ ಇಂಗ್ಲೀಷಲ್ಲಿ ಹೇಳೋದು ಇಷ್ಟ ಆಗಲ್ವಾ? ಅಣ್ಣ, ಅಣ್ಣಯ್ಯ, ತಮ್ಮ ಆಗ್ಬೋದಾ sir? Don't call me brother ಅಂತ ಹೇಳ್ತಿದ್ದಾರೆ. ಓಕೆ ಓಕೆ, ಹೋಗಲಿ ಬಿಡಿ. ನಿಮಗೆ ಕೆಲವ್ರಿಗೆ ಹಂಗೆ ಬ್ರದರ್ ಅಂತಂದರೆ ಇಷ್ಟ ಆಗಲ್ಲ, ಕನ್ನಡದಲ್ಲಿ ಕರೀರಿ ಅಂತ ಹೇಳ್ತಾರೆ. ಕಮ್ಯುನಿಕೇಷನ್ ಎಕ್ಸಾಮ ಏನು ಬ್ರದರ್ ಇದು? ಪಾರ್ಥ ಬ್ರದರ್ ಹಾಯ್ ಅಂತಿದ್ದಾರೆ. ಹಾಯ್. ಅಯ್ಯೋ ಅಯ್ಯೋ, ಯಾಕೆ ಅಯ್ಯೋ ಅಯ್ಯೋ? ಹಾಂ, ಕನ್ನಡದ ಇಂಗ್ಲೀಷಲ್ಲಿ ನಿಮಗೆ ಬ್ರದರ್ ಅಂತ ಕರೆದ್ರೆ ಇಷ್ಟ ಆಗಲ್ಲ, ಅದಕ್ಕೆ ಕನ್ನಡದಲ್ಲಿ ಅಣ್ಣ ಅಂತ ಕರೀತಿದ್ದೀನಿ. ಅದು ಇಷ್ಟ ಆಗಲ್ವ? ಹೋಗಲಿ ತಮ್ಮ, ಹೋಗಲಿ ಸರ್. ಹಾಯ್ ಅಕ್ಕ ಅಂತಿದ್ದಾರೆ. ಇದ್ಯಾರಿದು? ಬ್ರೋನ್ ಹಾಯ್ ಅಂತಿದ್ದಾರೆ. Hi hi. Ramananda Shetty hi ಅಕ್ಕ ಅಂತಿದ್ದಾರೆ. ಹಾಯ್ ಬ್ರದರ್, welcome. ಹಾಗೆ ಒಂದು ಲೈಕ್ ಮಾಡಿ ಎಲ್ಲರೂ ವಿಡಿಯೋಗೆ. ಫಿಫ್ಟೀನ್ ಮೆಂಬರ್ಸ್, ಸಿಕ್ಸ್ಟೀನ್ ಮೆಂಬರ್ಸ್ ಲೈವಲ್ಲಿ ಇದ್ದೀರಾ, ಯಾರು ಲೈಕ್ ಮಾಡ್ತಾ ಇಲ್ಲ ಯಾಕೆ? ಲೈಕ್ ಮಾಡಿ, ಡಬಲ್ ಟ್ಯಾಪ್ ಮಾಡಿ ಸ್ಕ್ರೀನ್ ಮೇಲೆ, ಲೈಕ್ ಆಗುತ್ತೆ. ಹಾಗೆ ಒಂದು ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಹ್ಞೂ, ಬ್ರೋ ಅಲ್ಲ ಅಂದರೆ ಬ್ರದರ್. ಹೈಡಲ್ಲಿರೋರು ದಯವಿಟ್ಟು ಕಮೆಂಟ್ ಮಾಡಿ. ನಾಗರಾಜ್ ಹಾಯ್ ಅಂತಿದ್ದಾರೆ. ಹಾಯ್ ಬ್ರದರ್, welcome ಲೈವ್ಗೆ. ಆಯಿತಾ ಕಾಫಿ ಟೀ? ಹೇಗಿದ್ದೀರಾ, ಆರಾಮಿದ್ದೀರಾ? ಹಾಯ್ ಅಕ್ಕ ಅಂತಿದ್ದಾರೆ Nagaraj brother. Hi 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 brother. Sakleshpur ಅಕ್ಕ ನಮಸ್ಕಾರ ಅಂತಿದ್ದಾರೆ ಕುಮಾರ್ ಬ್ರದರ್. ನಮಸ್ತೆ ನಮಸ್ತೆ. ಓ, ಎಷ್ಟೊಂದು ಮೆಸೇಜ್ ಸ್ಕಿಪ್ ಆಯಿತು.
ಈಶ್ವರ್ ಬ್ರದರ್ ಓಕೆ ಅಕ್ಕ ಅಂತಿದ್ದಾರೆ. ಓಕೆ ಓಕೆ ಸಕಲೇಶ್ ಅಕ್ಕ ನಮಸ್ತೆ. Shiva brother, sorry Kumar brother, hi ಅಕ್ಕ ಅಂತೀರ. ಹಾಯ್ ಹಾಯ್, ಲೈಕ್ ಡನ್ ಅಂತೀರ. Thank you brother, thank you. I am like your son's age, don't ಕಾ. ಹೌದಾ? ಓಕೆ ಓಕೆ ಓಕೆ, ಹಂಗಿದ್ರೆ ತೊಂದರೆ ಇಲ್ಲ. ಹ್ಞೂ ಆಯಿತು. ನಿಮ್ಮ ಹೆಸರು ಮಲ್ಲಿನೇನಾ? ಮಲ್ಲಿನೇನಾ ನಿಮ್ಮ ಹೆಸರು ಅಥವಾ ಬೇರೆ ಏನಾದರೂ ಇದೆಯಾ? ಈ ಅಮ್ಮ ಸಾಫ್ಟ್ ನರ್ಸ್, ಅದಕ್ಕೆ ಬ್ರದರ್ ಬ್ರದರ್ ಅಂತವಳೆ, ಅಥವಾ ಕುಮಾರಸ್ವಾಮಿ ತಂಗಿ ಇರಬೇಕು ಅಂತ. ಯಾಕೆ ಬ್ರದರ್? ಹೋಗ್ಲಿ ಬಿಡಿ. ಇವ್ರಿಗೆ ಪಾಪ ಬ್ರದರ್ ಅಂದರೆ ಇಷ್ಟ ಆಗಲ್ಲ, ಅಣ್ಣ ಅಂದರೆ ಇಷ್ಟ ಆಗತ್ತಾ? ಹಾಂ, ಅಣ್ಣ ಅಂತಂದರೆ ಪಾರ್ಥ ಬ್ರದರ್. ಹ್ಞೂ ಜೈ ಶ್ರೀರಾಮ್ ಅಂತಿದ್ದಾರೆ. ನಮಸ್ತೆ, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಆಯ್ತಾ ಕಾಫಿ? ರಮಾನಂದ ಶೆಟ್ಟಿ ಬ್ರದರ್, ರಮಾನಂದ ಶೆಟ್ಟಿ ಕರೆಯೋದಕ್ಕೆ ದೊಡ್ಡದಾಗತ್ತೆ. ಶೆಟ್ಟಿ ಬ್ರದರ್. ನನ್ನ ಹೆಸರು ಅರ್ಜುನ್. ಹಾಂ, ಓಕೆ ಓಕೆ ಓಕೆ. ಅಂದರೆ ನಿಮಗೆ ಹನ್ನೆರಡು ವರ್ಷನಾ?